Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಎಲ್ಲರಿಗೂ ಉಪಯೋಗವಾಗುವಂತಹ ಅಡಿಗೆ ಮನೆಯ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಲು ಏನಾದ್ರು ಒಡೆದ್ರೆ ಆ ಆ ಪಾತ್ರೆಯಲ್ಲಿ ಮತ್ತೆ ಹಾಲನ್ನು ಕಾಯ್ಸೋಕೆ ಹೋಗಬೇಡಿ. ಅದನ್ನು ಸ್ವಲ್ಪ ನೀರನ್ನು ಕುದಿಸ್ಬಿಟ್ಟು ಆಮೇಲೆ ಹಾಲನ್ನು ಕಾಯಿಸಿ. ಹೀಗೆ ಮಾಡೋದ್ರಿಂದ ಹಾಲು ಮತ್ತೆ ಒಡೆಯೋದಿಲ್ಲ. ಬೇಳೆನ ಸಾರು ಮಾಡಬೇಕಾದ್ರೆ ಒಂದು ಕಾಲು ಗಂಟೆ ನೆನೆಸ್ಬಿಟ್ಟು ಮಾಡೋದ್ರಿಂದ ಬೇಗ ವಿಷಲ್ ಬರುತ್ತೆ. ಅದೇ ರೀತಿ ಅಕ್ಕಿನೂ ಅಷ್ಟೇ ನೆನೆಸ್ಬಿಟ್ಟು ಮಾಡೋದ್ರಿಂದ ಉದುರುದುರುವಾಗಿ ಬರುತ್ತೆ. ಈ ರೀತಿ ಅನ್ನ ಮಾಡಬೇಕಾದ್ರೆ ನಾವು ಆ ಅನ್ನದ ಸ್ಪೂನನ್ನು ಸ್ಟವ್ ಮೇಲೆಲ್ಲ ಇಟ್ಟರೆ ಗಲೀಜಾಗುತ್ತೆ. ಅದ್ರ ಬದಲು ಒಂದು ತಟ್ಟೆಯಲ್ಲಿ ಇಟ್ಟರೆ ತುಂಬ ನೀಟಾಗಿ ಕಾಣಿಸುತ್ತೆ. ರೊಟ್ಟಿ ಮಾಡಬೇಕಾದ್ರೂ ಅಷ್ಟೇ ಒಂದು ಪೇಪರ್ ಮೇಲೆ ಅಥವಾ ಈ ಥರ ಮರದ ಮೇಲೆ ಇಟ್ಕೊಂಡು ಮಾಡೋದ್ರಿಂದ ಯಾವುದೇ ರೀತಿ ಗಲೀಜು ಅನಿಸಲ್ಲ. ಮತ್ತು ಆ ರೊಟ್ಟಿ ಮಾಡಿದ ಮಣೆನ ತಕ್ಷಣವೇ ತೊಳೆದು ಬಿಡಿ, ಇಲ್ಲ ಅಂದರೆ ಅದು ಹಾಗೆ ತುಂಬ ಕಷ್ಟ ಆಗುತ್ತೆ ತೊಳೆಯೋಕ್ಕೆ. ಮತ್ತು ಪ್ರತಿ ಸಲ ನಾವು ಪ್ರತಿದಿನ ಅಡುಗೆ ಮಾಡಬೇಕಾದ್ರೆ ಮಾಡೆಲ್ಲ ಆದಮೇಲೆ ಈ ರೀತಿ ಬಾಕ್ಸ್ಗಳನ್ನೆಲ್ಲ ಒರೆಸ್ಕೊಳ್ಳೋ ಅಭ್ಯಾಸನ ಬೆಳೆಸ್ಕೊಳ್ಳಿ. ರೊಟ್ಟಿ ಮಾಡೋ ಹರಳೆನೂ ಅಷ್ಟೇ, ರೊಟ್ಟಿ ಮಾಡಾದಮೇಲೆ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಸ್ಟವ್ಗಳೆಲ್ಲ ನೀಟಾಗಿ ಮಾಡೋದ್ರಿಂದ ಜಿರಳೆಗಳಾಗಲಿ ನೊಣಗಳಾಗಲಿ ಹಲ್ಲಿಗಳಾಗಲಿ ಬರಲ್ಲ. ಅಡುಗೆ ಮನೆ ಆದಷ್ಟು ತುಂಬ ನೀಟಾಗಿ ಇಟ್ಕೋಬೇಕು. ನೋಡಿ, ಈ ರೀತಿ ಒಂದು ವಾರಕ್ಕೊಂದ್ಸಲ ಅಥವಾ ತಿಂಗ್ಳಿಗೊಂದ್ಸಲ ಹದಿನೈದು ದಿವ್ಸಕ್ಕೊಂದ್ಸಲ ಈ ರೀತಿ ಅಡುಗೆ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಳ್ಳುವಂತಹ ಒಂದು ಅಭ್ಯಾಸಗಳನ್ನ ನಾವು ಬೆಳೆಸ್ಕೋಬೇಕು. ಒಂದು ಲೋಟದಲ್ಲಿ ನಾನು ಸ್ಪೂನ್ಗಳೆಲ್ಲನೂ ಸ್ಟೋರ್ ಮಾಡ್ಕೊಂಡು ಇಟ್ಕೋತೀನಿ. ಅದು ಎಣ್ಣೆ ಎಲ್ಲ ಹಾರಿ ಅದು ಗಲೀಜಾಗ್ತಾನೆ ಇರುತ್ತೆ. ವಾರಕ್ಕೊಂದ್ಸಲ ಅವೆಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕು. ಜೊತೆಗೆ ಇದ್ರೊಳಗಡೆ ನಾವು ಸ್ಪೂನೆಲ್ಲ ಸ್ಟೋರ್ ಮಾಡಿ ಇಟ್ಟಿರ್ತೀವಿ ಅಲ್ವಾ, ಜಿರಳೆಗಳು ಅಲ್ಲೇ ಹೋಗಿ ತುಂಬ ಜಿರಳೆಗಳು ಕೂಡ ಇರುತ್ತೆ. ಹಾಗಾಗಿ ಇವನ್ನ ಒಂದು ಎಂಟು ದಿವಸಕ್ಕೊಂದ್ಸಲ ನಾವು ಆವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಆದಷ್ಟು ಒಣಗಿಸಿ ಇವುಗಳನ್ನ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ಮನೇಲಿ ಡಸ್ಟ್ಬಿನ್ಗಳನ್ನ ಇಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಅಷ್ಟೇ ಪ್ರತಿದಿನ ವಾಶ್ ಮಾಡಬೇಕು. ಮತ್ತು ಕೆಲವೊಂದು ಪದಾರ್ಥಗಳು ಥಿಂಗ್ಸ್ಗಳು ಕ್ಲೋಸ್ ಆದಮೇಲೆ ಆ ಬಾಟಲ್ಗಳನ್ನ ಆ ಬಾಕ್ಸ್ಗಳನ್ನ ತಕ್ಷಣವೇ ತೊಳೆದು ಒಣಗಿಸಿ ಇಟ್ಕೋಬೇಕು. ಹಾಗೆ ಮಾಡೋದ್ರಿಂದ ಯಾವುದೇ ರೀತಿ ನೊಣ ಸಣ್ಣ ಸಣ್ಣ ನೊಣಗಳು ಬರಲ್ಲ, ಮತ್ತು ನುಸಿಗಳು ಕೂಡ ಬರಲ್ಲ. ಈ ರೀತಿ ಒಣಗಿಸಿ ಇಟ್ಕೊಂಡು ಮತ್ತೆ ಅವನ್ನ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿರುತ್ತೆ, ಅಂಟ್ತಾ ಇರಲ್ಲ. ಮತ್ತು ಈ ರೀತಿ ನಾವು ಶೋಗೆ ಅಡುಗೆ ಮನೇಲಿ ಇಟ್ಕೊಂಡಿರ್ತೀವಿ ಅಲ್ವಾ, ನೀರನ್ನು ಅಷ್ಟೇ ನಾವು ಒಂದು ವಾರದಲ್ಲಿ ಎರಡು ಸಲ ಇದನ್ನು ಕ್ಲೀನ್ ಮಾಡ್ತಾ ಇರಬೇಕು. ನಾನು ಫ್ಲಾಸ್ಕ್ ಇತ್ತು, ವೇಸ್ಟ್ ಆಗಿತ್ತು, ಅದಕ್ಕೇ ನೀಟಾಗಿ ಸ್ಟೋರ್ ಮಾಡಿ ನೀರನ್ನು ಮನಿ ಪ್ಲ್ಯಾಂಟ್ನ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂಥರ ಸ್ಮೆಲ್ ಬರ್ತಾನೆ ಇರುತ್ತೆ. ಇದರಲ್ಲಿ ಸೊಳ್ಳೆಗಳು ಬಂದು ಈ ಬರೋ ಅಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಒಂದು ವಾರದಲ್ಲಿ ಎರಡು ಸಲ ಈ ರೀತಿ ನೀರನ್ನು ಚೇಂಜ್ ಮಾಡಿ ಇಟ್ಕೋಬೇಕು. ಅಡುಗೆ ಮನೇಲಿ ಈ ರೀತಿ ಶೋ ಗಿಡಗಳನ್ನ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದೇ ರೀತಿ ನಲ್ಲಿಗಳನ್ನೂ ಅಷ್ಟೇ ಪ್ರತಿನಿತ್ಯ ನಾವು ನೀಟಾಗಿ ವಾಶ್ ಮಾಡಬೇಕು. ಪಾತ್ರೆ ತೊಳೆಯೋ ಸೋಪಿಂದನೇ ವಾಶ್ ಮಾಡಿ, ಏನೂ ತೊಂದರೆ ಇಲ್ಲ. ನೀಟಾಗಿ ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಹೀಗೆ ಮಾಡೋದ್ರಿಂದ ಅಂಟ್ತಾ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಅಡುಗೆ ಮನೆ. ಒಂದು ಅದೇ ರೀತಿ ಎಣ್ಣೆನ ಸ್ಟೋರ್ ಮಾಡ್ಕೊಳ್ಳೋ ಇಟ್ಕೊಳ್ಳೋ ಅಂಥ ಬಾಕ್ಸ್ ಕೆಳಗಡೆ ಈ ರೀತಿ ಪ್ಲೇಟ್ ಇಡೋದ್ರಿಂದ ಅದು ಫೋಲ್ ಆದರೂ ಕೂಡ ಯಾವುದೇ ರೀತಿ ಗಲೀಜಾಗಲ್ಲ. ಮತ್ತು ಆ ಸ್ಟೌಂದು ಪೈಪ್ ಇರುತ್ತಲ್ಲ, ಅದನ್ನು ಕೂಡ ಎಣ್ಣೆ ಜಿಡ್ಡಾಗಿರುತ್ತೆ, ಅದನ್ನು ಕೂಡ ವಾಶ್ ಮಾಡಿಕೊಂಡು ಈ ಥರ ಕ್ಲೀನ್ ಮಾಡ್ಕೋಬೇಕು. ಮತ್ತು ತರಕಾರಿಗಳು ಪ್ರತಿನಿತ್ಯ ಈ ರೀತಿ ವೇಸ್ಟಾಗಿ ಬರ್ತಾನೆ ಇರುತ್ತೆ, ಇದನ್ನು ಆಚೆಗೆ ಎಸೆಯೋಕ್ಕೆ ಹೋಗಬೇಡಿ, ಗಿಡಗಳಿಗೆ ಹಾಕಿ, ಗಿಡಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೋಡಿ, ಅಡುಗೆ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಖುಷಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತು ಕೆಳಗಡೆ ಮ್ಯಾಟನ್ನು ನೀವು ಪ್ರತಿನಿತ್ಯ ಅಡುಗೆ ಮಾಡ್ಬೇಕಾದ್ರೆ ಹಾಕೊಳ್ಳಿ. ಅಲ್ಲಿ ಕೆಲವೊಂದು ಸಲ ನೀರು ಫೋಲಾಗ್ತಾ ಇರುತ್ತೆ, ಅದನ್ನು ತಡೆಗಟ್ಟುತ್ತೆ. ಮತ್ತು ನಾವು ನಿಂತ್ಕೊಳ್ಳೋಕ್ಕೂ ಕೂಡ ಒಂಥರ ಗ್ರಿಪ್ ಸಿಗುತ್ತೆ. ಅದೇ ರೀತಿ ಸ್ಕ್ರಬ್ಬರ್ಗಳನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕು. ಜೊತೆಗೆ ಬಟ್ಟೆಗಳು, ಅಡುಗೆ ಮನೆ ಕ್ಲೀನ್ ಮಾಡೋ ಬಟ್ಟೆಗಳನ್ನು ಕೂಡ ವಾಶ್ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. Thank you so much.